ಫ್ರೆಂಡ್ಸ್ ನಮಸ್ಕಾರ. ಗುಬ್ಬಿ ತಾಲೂಕು ಜನರಲ್ ಪ್ರಾಪರ್ಟಿಗೆ ಸ್ಟಾರ್ ರೋಡು ಅಟ್ಯಾಚ್ ಇರೋ ಜಮೀನು, ತೆಂಗಿನ ತೋಟ ಮತ್ತು ಅಡಿಕೆ, ಒಂದು ಬೋರ್ವೆಲ್ಲು, ಒನ್ ಟಿ ಸಿ ಎಲ್ಲ ಐತೆ. ಇದು star road, sub star road ಇದು ವಿಲೇಜ್ಗೆ ಹೋಗೋದು. ಸ್ವಲ್ಪ ಹೋಗಿದೆ, ಇದು ಹೊಸ್ದಾಗೆ ಮಾಡ್ತಾರೆ ಇದು. ಈ ಸ್ಟಾರ್ ರೋಡಿಂದ ಮೇನು ಗುಬ್ಬಿ ಚೇಳೂರಿಗೆ ಹೋಗೋ ಸ್ಟಾರ್ ರೋಡ್ಗೆ ಒಂದು ಅರ್ಧ ಕಿಲೋಮೀಟ್ರು ಇರೋ ಜಮೀನು. ಜಮೀನು ಸೂಪರ್ ಆಗೈತೆ, ಜನರಲ್ ಪ್ರಾಪರ್ಟಿ ಎಲ್ಲ ಅಕ್ಕಪಕ್ಕ ಎಲ್ಲ ವಾಸದ ಮನೆಗಳು ಐತೆ. ಗ್ರೌಂಡ್ ವಾಟರ್ ಸೂಪರ್ ಐತೆ, ತುಂಬ ಚೆನ್ನಾಗಿರೋ ಜಮೀನು. ತೆಂಗು ಮತ್ತು ಅಡಿಕೆ ಮಿಕ್ಸ್ ಇರೋ ಜಮೀನಿದು. ಅಡಿಕೆ ಬಂದು ಒಂದು ಆರುನೂರಿಂದ ಏಳ್ನೂರು ಗಿಡ ಐತೆ. ಒಂದು ಮುನ್ನೂರು ಮುನ್ನೂರೈವತ್ತು ಗಿಡ ಆಲೆ ಫಸಲು ಬತ್ತೈತೆ ಅಡಿಕೆ ಗಿಡ. ತೆಂಗು ಎಲ್ಲ ಫಸಲಿದೆ. ಇದು ಒಂದು ಓನ್ ಟಿ ಸಿ ಅವ್ರದ್ದೇ ಜಮೀನಲ್ಲಿ ಎಲ್ಲ ಡ್ರಿಪ್ ಇರಿಗೇಷನ್ ಮಾಡವ್ರೆ. ಮೇಂಟೆನೆನ್ಸ್ ಮಾಡಿಲ್ಲ, ಮೇಂಟೈನ್ ಮಾಡಿಸಿದ್ರೆ ಫುಲ್ಲು ಒಳ್ಳೆ ಈಲ್ಡ್ ಬರೋ ತೋಟ. ಚೌಕಟ್ಟಾದ ಜಮೀನು, ಎಲ್ಲ ಡ್ರಿಪ್ ಇರಿಗೇಷನ್ ಮಾಡವ್ರೆ, ನ್ಯಾಟ್ರಲ್ಲು. ಜಮೀನು ಬಂದು ಒಂದು ಎಕರೆ ಮೂವತ್ತು ಗುಂಟೆ ಜಮೀನು. ನೋಡಿರಿ, own T C, own bore, ಪಕ್ಕದಾಗೆಲ್ಲ ವಾಸದ ಮನೆಗಳು, twenty four hours safety place. ಯಾವುದೇ ಥರ ಲಿಟಿಗೇಷನ್ ಇಲ್ಲ ಈ ಜಮೀನಲ್ಲಿ. ರೆಡ್ ಸಾಯಿಲ್ ಮಣ್ಣು, ತುಂಬ ಚೆನ್ನಾಗೈತೆ ಜಮೀನು. ಎರಡು ಕುಂ ಎರಡು ಎಕರೆಗೆ ಹತ್ತು ಕುಂಟೆ ಕಮ್ಮಿ.
ಅಪ್ಸಿಯಲ್ಸು ಯಾರನ್ನ ಚಿಕ್ಕ ಜಮೀನು ನೋಡ್ತಾ ಇರೋರು, ಎರಡು ಎಕರೆ ಹತ್ತು ಗುಂಟೆ ಕಮ್ಮಿ ಐತೆ, ಒಂದು ಎಕರೆ ಮೂವತ್ತು ಗುಂಟೆ. ಅಡಿಕೆ ತೆಂಗು ಮಿಕ್ಸ್ ಇದೆ, ಒಂದೇ ಬೌಂಡ್ರಿ. ಇದು ಬೆಂಗಳೂರು ಬಂದು ಈ ಜಮೀನಿನ ಹತ್ರಕ್ಕೆ ತೊಂಬತ್ತೇಳು ಕಿಲೋಮೀಟ್ರ್ ಆಗುತ್ತೆ. ಗುಬ್ಬಿ ಬಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ತುಮಕೂರು ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ಜಮೀನಲ್ಲಿ ಯಾವುದೇ ಥರ ಇನ್ವೆಸ್ಟ್ ಮಾಡೋ ಏನಿಲ್ಲ. ಚಿಕ್ಕದಾಗೆ ಫಾರ್ಮ್ ಹೌಸ್ ಮಾಡ್ಕೊಬೇಕಾದ್ರೆ ಅಪ್ಸೇಲ್ಸು ಒಂದು ಹೌಸ್ ಮಾಡ್ಕೊಬೇಕು, ಮನೆ ಮಾಡ್ಕೊಂಡ್ರೆ ಒಂದು ಫೆನ್ಸಿಂಗ್ ಮಾಡ್ಕೊಬೇಕು. ಇದು ಟೋಟಲ್ ಕಾಸ್ಟ್ ಬಂದು ಒಂದು ಕುಂಟೆಗೆ ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ನಾವು ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಏನೋ ವಿಷಯ ಬೇಕಾದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿರಿ. Okay, thank you, thank you for watching.